ಉಪ್ಪಾರ ಗುರುವಾದ ಮಾಂತೇಶ್ ನಗರ್ ದುರುಂಡಿಯಲ್ಲಿ ಗಿಡವನ್ನು ನಾಶ ಮಾಡಿ ಇಡೀ ಇಲ್ಲೆಲ್ಲ ಡೆಮೊಲಿಷ್ ಮಾಡಿದ ತೆಗೆದು ಹೋಗಿಲ್ಲ ಹಂಗ ಬಿಟ್ಕಿಂತ ಈ ನಿಂತ ಮರಗಳನ್ನು ಕಡ್ತಾರೆ ಡಿಪಾರ್ಟ್ಮೆಂಟ್.
ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಇದ್ರಿಂದ ಫಾರೆಸ್ಟ್ ಕಾಯ್ದೆಯಿಂದ ಯಾವುದೂ ಏನೋ ಲೆಟರ್ ತಂದಿಲ್ಲ. ಅವ್ನು ಗಿಡ ಕೆಡೋರು ಹೊಳ್ಳಿ ಇಲ್ಲಿ ಯಾರ್ದು ಏನೂ ಕೇಳಲ್ಲ. ಇದೆಲ್ಲ ಡೆಮಾಲಿಷ್ ಮಾಡಿದ ತೆಗೆದು ಹೊರಗೆ ಹಾಕಿದ. ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಅಡ್ಡಾಡ್ತಾವ್ರಿ ಇಲ್ಲಿ. ಈ ಡೆಮಾಲಿಷ್ ಮಾಡಿದೆಲ್ಲ ಗಾಡಿಗಳು ಅದಾವ್ರಿ. ಅದನ್ನ ತೆಗೆದು ಬಿಟ್ಕರ್ ನೀವು ನಿಂತ ಮರಗಳನ್ನ ಕಟ್ತಾರ್ರಿ. ಅದರ ಸಂಬಂಧಾಗಿ ನಾವು ತಕರಾರು ಕೇಳಕ್ ನೋಡಿ ಅವ್ರ ಕಡೆ ಅಂದ್ರೆ ಇವ್ರ ಕಡೆ ಅಂದ್ರೆ ಚೇರ್ಮನ್ ಕಡೆ ಅಂದ್ರೆ ಎಲ್ಲ ಹಿಂಗೆ ಹೇಳ್ಯಾರ. ಇವ್ರ ಈಗ ಏನೂ ರೆಸ್ಪಾನ್ಸ್ ಅಂದ್ರ BO ಆಫೀಸ್ಗೂ ಫೋನ್ ಹಚ್ಚಿದ್ರು ಹೊಳ್ಳಿ ಅವರು ಯಾರು ಬಂದು ಕೇಳಬಾರ್ರಿ ಸರ್ ಇಲ್ಲಿ. ಅಂದ್ರ ಇದ್ರಂದ್ರ BO office government BO ಆಫೀಸ್ಗೂ ಫೋನ್ ಹಚ್ಚಿದ್ರೆ ಅವ್ರ ಏನೋ ಗಣತಿ ಮಾಡ್ತಿರ್ತಾರೆ, ಅವ್ರು ಇದನ್ನ ಹೇಳ್ತಾರ್ರಿ. ಈಗ ವಾಯ್ ಬಂದು ಯಾರು ರೆಸ್ಪಾನ್ಸ್ ಮಾಡೋರ್ರಿ. ಏನು ಕೇಳ್ಬೇಕು ಅನ್ನೋದು ನಮ್ಗೆ ತಿಳುವಾತ್ರಿ ಇದು. ಅಂದ್ರೆ ಸಾಲಿ ಉಳಿಸ್ಕೋಬೇಕು ಏನ ಇದನ್ನ ಮಾರಾಟ ಮಾಡ್ಕೊಂಡು ಡೆಮಾಲಿಷ್ ಮಾಡಿ ಹೋಗ್ಬೇಕು ನಮಗೆ ತಿಳುವಾತ್ರಿ ಇದು. ಯಾಕಂದ್ರೆ ಅಲ್ಲಿಯೂ ಗಿಡ ಕೆಡ್ರಿ, ಇಲ್ಲಿಯೂ ಗಿಡ ಕೆಡ್ರಿ, ಇದನ್ನೆಲ್ಲ ಮಾಡ್ರಿ. ಈಗ ಹೊಳ್ಳಿ ಬಂದು ಕೇಳಿದ್ರೆ ಇದನ್ನೆಲ್ಲ ಏನು ಮಾಡ್ರು? ಒಬ್ರು ಬರ್ತಾರ್ರಿ, ಉತ್ತಾರ ಯಾವ ಕೇಳ್ತಾರ್ರಿ. ಒಬ್ರು ಬರ್ತಾರು, ಇದು ಸಾಲಿದ ಏನೈತ್ರಿ, ನಮ್ಮ ಗಿಡ ಮನಿ ಮೇಲೆ ಬೆಳ ಇತ್ತು, ಅಲ್ಲಿ ಬೆಳ ಇತ್ತು ಒಬ್ರು ಹೇಳ್ತಾರ್ರಿ. ಅಂದ್ರೆ ಸಾಲೆ ಬೇಡ ಐತೋ ಏನ ಇದು ಬೇಕಾಯ್ತ್ರಿ, ನಮಗೆ ಬೇಕಾಯ್ತ್ರಿ ಇದು. ಅದು ಉಪ್ಪಾರ ಬೇಕಾದ್ರ ಮೊದಲು ಇಲ್ಲಿ ಮೇನ್ ಪಾಯಿಂಟ್ ಉಪ್ಪಾರ ಯಾರು ಕೇಳಿ ಕೇಳಿ ಇವನ್ನೆಲ್ಲ ಗಿಡ ಕರ್ತಾರೋ ಏನೋ ಕರಿದಟ್ಟ ಬೇಕಾಯ್ತ್ರೋ ಅದು ಬೇಕಾಯ್ತ್ರಿ ನಮ್ಗೆ.